ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ನಿಮಗೆ ಗೊತ್ತಾಗ್ತಾ ಐತೆ, ತಮಿಳು ನಟ ಕಮಲ್ ಹಾಸನ್ ತಮಿಳಿನಿಂದಲೇ ಕನ್ನಡ ಹುಟ್ಟಿದೆ ಅಂತ ಹೇಳಿಕೆ ಕೊಟ್ಟಿರೋದ್ರಿಂದ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಆಗ್ತಿದೆ. ಈ ಬಗ್ಗೆ ಇಡೀ ರಾಜ್ಯವೇ ಪ್ರತಿಭಟನೆ ಮಾಡ್ತಿದ್ರೆ ನಮ್ಮ ನಾಯಕ ನಟರು ಮೌನವಾಗಿದ್ದಾರೆ. ಏಕೆಂದರೆ ಅವರಿಗೆಲ್ಲ ಪಾನ್ ಇಂಡಿಯಾ ಅಂದ್ಕೊಂಡು ನಾಲ್ಕು ಐದು ಭಾಷೆಯಲ್ಲಿ ತೆಗಿತಾರೆ. ಇನ್ ಕೇಸ್ ನಾವೇನಾರು ಈಗ ಏನಾರು ಹೇಳಿಕೆ ಕೊಟ್ಟರೆ ನಮ್ಮ ಸಿನಿಮಾ ತಮಿಳ್ನಾಡಲ್ಲಿ ಓಡಲ್ಲ ಅಥವಾ ಬ್ಯಾನ್ ಮಾಡ್ತಾರೆ ಅನ್ನೋ ಭಯದಿಂದ ದೊಡ್ಡ ದೊಡ್ಡ ನಟರೇ ಬಾಯಿ ಮುಚ್ಕೊಂಡು ಸುಮ್ಮನಿದ್ದಾರೆ. ಏನಪ್ಪ ಇವ್ರಿಗೆ ಇನ್ನೇನು ಕನ್ನಡದ ಮೇಲೆ ಏನು ಅಭಿಮಾನ ಬಂತು ಅಂತ ಸುಮ್ಮನೆ ತೋರ್ಪಡಿಕೆ ಅನಿಸುತ್ತೆ ನನಗನ್ಸು. ಈ ಬಗ್ಗೆ ಮಾತಾಡಿ ಈಗ ನೋಡಿ, ಹಿಂದೆ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಅವರೆಲ್ಲ ಇದ್ದಾಗ ಹೆಂಗಿತ್ತು ಕನ್ನಡ ಚಿತ್ರರಂಗ? ಏನೇ ಒಂದು ಆದರೂ ಪ್ರತಿಭಟನೆಗೆ ನಿಲ್ತಾಯಿದ್ರು. ಕನ್ನಡದ ಬಗ್ಗೆ ಏನೇ ಒಂದು ಅವಹೇಳನ ಯಾರಾದ್ರು ಹೇಳಿಕೆ ಕೊಟ್ಟರೆ ಅಥವಾ ಕನ್ನ ಕನ್ನಡಕ್ಕೆ ಅನ್ಯಾಯ ಆದರೆ. ಆದರೆ ಈಗಿನ ತಮ್ಮ ಸ್ವಾರ್ಥ ನೋಡ್ಕೊಳ್ತಾರೆ. ಇಷ್ಟೆಲ್ಲ ಆದ್ರೂ ಒಬ್ಬ ಸುದೀಪ್ ಆಗಲಿ ಅಥವಾ ದ ಯಾರು ಯಶ್ ಆಗಲಿ, ಯಾರು ಒಂಚೂರಾದ್ರು ಹೇಳಿಕೆ ಕೊಟ್ರಾ? ಯಾಕೆಂದರೆ ತಾವೀಗ ಏನಾದ್ರು ಒಂದು ಸ್ವಲ್ಪ ಹೇಳಿಕೆ ಕೊಟ್ಟರೆ ನಮ್ಗೆ ಅಲ್ಲಿ ಎಫೆಕ್ಟ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಬಾಯಿ ಮುಚ್ಕೊಂಡಿದ್ದಾರೆ. ಇದೇ ಶಿವರಾಜ್ ಕುಮಾರು ಕಮಲ್ ಹಾಸನ್ ಹೇಳಿದಾಗ ಸ್ವಲ್ಪ ವೆಯ್ಟ್ ಮಾಡಿ, ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ ನಮ್ಮ ಭಾಷೆ ಬಗ್ಗೆ ಅಂತ ಏನಾದ್ರು ಒಂದು ಹೇಳಿಕೆ ಕೊಟ್ಬಿಟ್ಟಿದ್ರೆ ಇವತ್ತು ಶಿವರಾಜ್ ಕುಮಾರ್ ಕೀರ್ತಿ ಎಲ್ಲೋ ಹೋಗೋದು. ಆದರೆ ಯಾಕೋ ಅವರು ಮೌನವಾಗ್ಬಿಟ್ಟಿದ್ದಾರೆ. ಈ ಬಗ್ಗೆ ನಮ್ಮ ಕುಣಿಗಲ್ನ ಕನ್ನಡಪರ ಹೋರಾಟಗಾರರು, ಚಿಂತಕರು, ರಕ್ಷಣಾ ವೇದಿಕೆ ಅಧ್ಯಕ್ಷರು, ರಾಜ್ಕುಮಾರ್ ಸಂಘದ ಅಧ್ಯಕ್ಷರು, ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರು ಏನು ಹೇಳ್ತಾರೆ ಬನ್ನಿ ಕೇಳೋಣ.
ಮೊನ್ನೆ ನಡೆದ ಕನ್ನಡಿಗರ ಮೇಲಿನ ಒಂಥರ ದೌರ್ಜನ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಮಲ್ ಹಾಸನ್ ಅವ್ರಿಗೆ ಗೊತ್ತೋ ಗೊತ್ತಿಲ್ವೋ, ಅವ್ರಿಗೆ ವಯಸ್ಸಾಗಿದೆ, ವಯೋಮಾನವರ ಸ್ಥಿತಿಲಿದ್ದಾರೆ ಅವರು. ಕನ್ನಡ ಭಾಷೆ ಬಗ್ಗೆ ಒಂದು ಮಾತಾಡಿರೋದು ನಮಗೆಲ್ಲ ಬಹಳ ನೋವಾಗಿದೆ. ಕನ್ನಡ ಭಾಷೆಗೆ ಎರಡು ಸಾವಿರ ಎರಡು ಸಾವಿರದ ಐನೂರದ ಇತಿಹಾಸದಂತ ನಮ್ಮ ಹಲ್ಮಿಡಿ ಶಾಸನ ಹೇಳುತ್ತೆ. ಇವತ್ತುವೆ ನಮ್ಮ ಭಾಷೆಯಲ್ಲಿ, ಕರ್ನಾಟಕ ಭಾಷೆಯಲ್ಲಿ ಕಾವೇರಿಯಿಂದ ಗೋದಾವರಿವರೆಗೂ ಕರ್ನಾಟಕ ಹಬ್ಬಿತ್ತು. ಅವತ್ತು ತಮಿಳ್ನ ತಮಿಳು ಭಾಷೆ ಇರಲಿಲ್ಲ. ಕನ್ನಡ ಭಾಷೆನ ಎಲ್ಲೋ ಒಂದು ಕಡೆ ತಮಿಳಿಂದ ಹುಟ್ಟಿದೆ ಅಂತ ಹೇಳಿರ್ತಕ್ಕಂಥ ಖಂಡನೀಯ.
ಇದು ಹೇಳಿದಂಥ ವ್ಯಕ್ತಿ ಇಡೀ ದಕ್ಷಿಣ ಭಾರತದಲ್ಲಿ ಕ್ಷಮೆ ಕೇಳಬೇಕಾಗುತ್ತೆ. ಇಡೀ ದಕ್ಷಿಣ ಭಾರತದಲ್ಲಿ ನಾವು ಪಕ್ಕ ಪಕ್ಕ ರಾಜ್ಯದವರೆಲ್ಲರೂ ಸೇರಿ ಅಣ್ಣ ತಮ್ಮ ಸೋದರ ಭಾವನೆಯಿಂದ ಹೋಗ್ತಾ ಇದ್ದೀವಿ. ಎಲ್ಲ ಒಂಥರ ಭಾವನೆಗೆ ಧಕ್ಕೆ ಉಂಟು ಮಾಡ್ಲಿಕ್ಕೆ ಈಗ ಈ ತರ ಹೇಳಿಕೆ ಕೊಟ್ಟಿದ್ದಾರೆ ಒಬ್ಬ, ಮೊನ್ನೆ ಒಬ್ಬ ಸೋನು ಅನ್ನೋರು ಒಂಥರ ಹೇಳಿಕೆ ಕೊಟ್ಟಿದ್ದಾರೆ. ಏನೋ ಒಂದ್ ಕಡೆ ಏನೋ ಒಂಥರ ಈ ಪರಭಾಷೆಯರು ನಮ್ಮ ಮೇಲಿನ ದಬ್ಬಾಳಿಕೆನ ದೊಡ್ಡ ದೊಡ್ಡ ಮುಖಂಡರುಗಳೇ ದಬ್ಬಾಳಿಕೆ ಮಾಡುವಂತ ಪರಿಸ್ಥಿತಿ ಉಂಟಾಗ್ತಾ ಇದೆ ಮುಂದಿನ ದಿನದಲ್ಲಿ. ಬಂಧುಗಳೇ, ಕನ್ನಡಿಗರು ಈಗಲೇ ಯಥೇಚ್ಕೊಂಡು ಇಂಥ ಕನ್ನಡಿಗರ ಮೇಲೆ ಯಾರ್ಯಾರು ದೌರ್ಜನ್ಯ ಮಾಡ್ತಾರೋ, ದೌರ್ಜನ್ಯವಾಗಿ ಹೇಳಿಕೆ ಕೊಡ್ತಾರೋ, ಅಸಡ್ಡೆಯಾಗಿ ಹೇಳಿಕೆ ಕೊಡ್ತಾರೋ ಅವ್ರನ್ನೆಲ್ಲ ಖಂಡಿಸುವಂತ ಕೆಲಸ ಕನ್ನಡಿಗರು ಎಲ್ಲಿವರೆಗೂ ಮಾಡ್ದಲೇ ಹೋಗ್ತೀವೋ ಅಲ್ಲಿವರೆಗೂ ನಮ್ಮ ನಿಮ್ಮ ಮೇಲೆ ಎಲ್ಲಾರ ಮೇಲೂ ದಬ್ಬಾಳಿಕೆ ದೌರ್ಜನ್ಯ ಇದೇ ತರ ನಡೀತಾ ಇರ್ತದೆ. ಈ ದಬ್ಬಾಳಿಕೆ ದೌರ್ಜನ್ಯನ ಕೊನೆಗಾಣಿಸ್ಬೇಕು ಅಂದ್ರೆ ನಾವೆಲ್ಲ ಕನ್ನಡಿಗರು ಒಟ್ಟಾಗಿ ಈ ಏನು ಹೇಳಿಕೆ ಕೊಟ್ಟಿದ್ದಾರೆ ಇದನ್ನ ಖಂಡಿಸಿ ಅವರ ಸಿನಿಮಾ ಚಿತ್ರಗಳಿಗೆ ಬಹಿಷ್ಕಾರ ಮಾಡಿ ಕನ್ನಡ ಚಿತ್ರಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಕನ್ನಡ ಉಳಿಸ್ಬೇಕಾದಂತ ಕೆಲಸನ ನಾವು ನೀವು ಎಲ್ಲ ಮಾಡ್ಬೇಕಾಯ್ತದೆ ಬಂಧುಗಳೇ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಕಮಲ್ ಹಾಸನ್ ಅವ್ರಿಗೆ ಮತ್ತೊಮ್ಮೆ ಹೇಳಕ್ ಇಷ್ಟಪಡ್ತೀನಿ, ಅವರೊಬ್ರು ದೊಡ್ಡ ಕಲಾವಿದರು, ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ, ಅವ್ರ ಬಗ್ಗೆ ನಮ್ಗೆ ಪ್ರೀತಿ ಇದೆ. ಆದ್ರೆ ಕನ್ನಡಿಗರನ್ನ ಕೆಣಕಿದಾಗ ನಮ್ಗೆ ಯಾವ ಪ್ರೀತಿ ಗೌರವ ಎಲ್ಲ ಕಣ್ಮರೆ ಆಗುವಂತ ಸ್ಥಿತಿ ಬರ್ತದೆ ಬಂಧುಗಳೇ. ದಯಮಾಡಿ ಕಮಲ್ ಹಾಸನ್ ಅವರು ಈಗ ಕೇಳಿರ್ತಕ್ಕಂಥ ಹೇಳಿರ್ತಕ್ಕಂಥ ಹೇಳಿಕೆನ ವಾಪಸ್ ತೆಗೆದುಕೊಂಡು ಕನ್ನಡಿಗರ ಬೇಸತ್ತಿ ಸಭೆ ಕ್ಷಮೆ ಕೇಳದಲ್ಲೇ ಹೋದ್ರೆ ಮುಂದಿನ ದಿನದಲ್ಲಿ ಬಹಳ ಕಷ್ಟ ಆಗುತ್ತೆ, ಬಹಳ ನೋವು ಅನುಭವಿಸ್ಬೇಕಾಗ್ತದೆ. ಅವರೆಲ್ಲ ಒಂದ್ ಕಡೆ ರಾಜಕಾರಣಿಗಳನ್ನ ಓಲೈಸ್ಲಿಕ್ಕೆ ಈ ತರ ಹೇಳಿಕೆ ಕೊಟ್ಟವ್ರೆ ಅಂತ ನನ್ಗನ್ನಿಸ್ತಾ ಇದೆ. ಯಾರೋ ಒಬ್ರನ್ನ ರಾಜಕಾರಣಿಗಳನ್ನ ಓಲೈಸ್ಬೇಕಾದ ಪರಿಸ್ಥಿತಿ ಬಂದಾಗ ಪಕ್ಕ ಪಕ್ಕದ ಭಾಷೆಗಳನ್ನ ಅವ್ರನ್ನ ನಾವು ಛೇಡಿಸ್ಬಿಟ್ಟು ಓಲೈಸಕ್ಕಂತ ಹೋಗ್ತೀವಿ. ಹಂಗಾಗ್ತಾ ಬಂದೈತೆ ಅಂತ ನನ್ನ ಅಭಿಪ್ರಾಯ ಬಂಧುಗಳೇ. ಇದನ್ನ ದಯಮಾಡಿ ಆತ ಕ್ಷಮೆ ಕೇಳಿ ಕನ್ನಡಿಗರ ಮನಸ್ಥಿತಿನ ನೋವು ಉಂಟು ಮಾಡ್ದಂಗೆ ನೋಡ್ಕೊಳ್ಳೋದು ಬೇಕು ಅಂತ ಕೈ ಮುಗಿದು ಕೇಳ್ಕೊತೀನಿ.
ಈ ಕಮಲ್ ಹಾಸನ್ ಅವರು ಒಂದು ಅರ್ಧ ಬೆಂದ ಮಡಕೆ. ಯಾಕಂದರೆ ಇತ್ತಾಗೆ ಪೂರ್ತಿ ವಿಷಯನೂ ಗೊತ್ತಿಲ್ಲ, ಪೂರ್ತಿ ತಿಳ್ಕೊಂಡು ಇಲ್ಲ. ಆ ಸಂದರ್ಭಕ್ಕೆ ಏನೋ ಒಂದು ಬಾ ಮಾತಾಡಬೇಕು ಅಂತ ಮಾತಾಡ್ಬಿಟ್ಟಿದ್ದಾರೆ. ಆದರೆ ಅವ್ರಿಗೆ ಆ ಪದನ ಹೇಳ್ಬಾರ್ದಾಗಿತ್ತು. ಯಾಕಂದರೆ ನಮ್ಮ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ. ಅವ್ರೇನು ಭಾಷಾ ತಜ್ಞನೂ ಅಲ್ಲ, ಇತಿಹಾಸ ತಜ್ಞನೂ ಅಲ್ಲ. ನಮ್ಮ ಇತಿಹಾಸ ನಮ್ಮ ಮಾನ್ಯ ದೊಡ್ಡರಂಗೇಗೌಡರು ಹೇಳ್ದಂಗೆ ಈಜಿಪ್ಟ್ನ ಪಿರಮಿಡ್ಡಲ್ಲಿ ಕನ್ನಡ ಅಕ್ಷರಗಳಿದಾವಂತೆ. ಇಡೀ ಪ್ರಪಂಚಕ್ಕೆ ಪುರಾತನವಾದ ನಾಗರಿಕತೆ ಅಂದರೆ ಈಜಿಪ್ಟ್ ನಾಗರಿಕತೆ, ಅದನ್ನ ಎಲ್ಲರೂ ಒಪ್ಕೊತಾರೆ. ಮತ್ತು ನಮ್ಮ ಹಲ್ಮಿಡಿ ಶಾಸನ ಬರೆಯೋ ಅಷ್ಟೊತ್ತಿಗೆ ಕನ್ನಡ ಭಾಷೆ ಎಷ್ಟು ಇಂಪ್ರೂವ್ ಆಗಿತ್ತು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಲ್ಮಿಡಿ ಶಾಸನ ಸಿಕ್ಕಿ ಎರಡೂವರೆ ವರ್ಷ ಆಗಿರ್ಬೋದು, ಎರಡು ಸಾವಿರ ವರ್ಷ.
ಆದರೆ ಆ ಭಾಷೆ ಶಾಸನ ಕೆತ್ತೋ ಅಷ್ಟೊತ್ತಿಗೆ ಭಾಷೆ ಎಷ್ಟು ಬೆಳೆದಿತ್ತು ಅನ್ನೋದನ್ನ ತಿಳ್ಕೊಬೇಕು. ರಾಮಾಯಣ ಮಹಾಭಾರತದಲ್ಲಿ ಉಲ್ಲೇಖ ಆಗಿದೆ. ನಿನ್ನೆ ಮಂಡ್ಯ ರಮೇಶ್ ಅವರು ಹೇಳ್ದಂಗೆ ಈಜಿಪ್ಟ್ನ ನಾಟಕಗಳಲ್ಲಿ ಕನ್ನಡದ ಪದಗಳಿವೆ. ಇಷ್ಟೊಂದು ಇತಿಹಾಸ ಇರುವಂಥ ಭಾಷೆ ತಮಿಳಿಂದ ಹುಟ್ಟಿದ್ದು ಅನ್ನೋದು ಬಹಳ ಕೆ ಇದ್ದು ಖಂಡಿಸಲೇಬೇಕಾದಂಥ ವಿಷಯ. ಯಾಕಂದರೆ ಈ ಕಮಲ್ ಹಾಸನ್ ಅವರು ಅವರ ಚಿತ್ರದ ಪ್ರಚಾರಕ್ಕೋಸ್ಕರ ಒಂದು ಸ್ವಲ್ಪ ನೆಗೆಟಿವ್ ಕ್ರಿಯೇಟ್ ಮಾಡಿ ಪ್ರಚಾರ ತಗೊಳ್ತಾ ಇದ್ದಾರೆ ಅನ್ಕೊಂತ ಇದ್ದೀವಿ. ಆದರೆ ನನಗೆ ನೋವಾಗಿದ್ದು ಅಂದರೆ ಅಲ್ಲೇ ಇದ್ದಂಥ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಅದನ್ನು ಸವಿನಯವಾಗಿ ಖಂಡಿಸ್ಬೋದಾಗಿತ್ತು. ಆದರೆ ಇವರು ಅಲ್ಲಿ ಆ ಕೆಲಸ ಯಾಕೆ ಮಾಡಲಿಲ್ಲ, ಇಲ್ಲ ಅವ್ರ ಸ್ಥಾನಕ್ಕೆ ಹೋಗಿ ಕೂತಿದ್ದೀವಿ ಅಂತ ಏನಾದ್ರು ಮುಲಾಜ್ಗೊಳಗಾಗಿದ್ರೆ ಏನೋ ಗೊತ್ತಾಗಲಿಲ್ಲ. ನನಗೆ ಕಮಲ್ ಹಾಸನ್ ಅವರು ಹೇಳಿದ್ದು ಒಂದು ಕಡೆ ಬಹಳ ನೋವಾದರೆ ಶಿವರಾಜ್ ಕುಮಾರ್ ಅವರು ಮೌನ ವಹಿಸಿದ್ದು ಇನ್ನೂ ನೋವಾಗಿದೆ. ಯಾಕಂದರೆ ಕನ್ನಡದ ವಿಷಯ ಬಂದಾಗ ಕನ್ನಡಿಗರು ರಾಜ್ಕುಮಾರ್ ಅವ್ರನ್ನೇ ಒಂದು ಮಟ್ಟದಲ್ಲಿ ಎದುರಾಕೊಂಡ್ರು. ಸಂದರ್ಭ ಬೇಕಾದರೆ ಹೇಳ್ತೀನಿ, ನೆಡುಮಾರನ್ ಅವ್ರಿಗೆ ಸನ್ಮಾನ ಮಾಡಕ್ಕೆ ಹೊರಟಾಗ ಇಡೀ ಕರ್ನಾಟಕ ರಾಜ್ಕುಮಾರ್ ಅವರ ವಿರುದ್ಧವಾಗೇನೆ ದಯವಿಟ್ಟು ಈ ಕೆಲಸ ಮಾಡಬೇಡಿ ಅಂತ ಆ ಸನ್ಮಾನ ಕಾರ್ಯಕ್ರಮವನ್ನು ನಿಲ್ಲಿಸಿದಂಥ ಸ್ವಾಭಿಮಾನಿ ಕನ್ನಡಿಗರು ನಾವು. ಭಾಷೆ ಮುಂದೆ ಯಾವ ನಟರು ಇಲ್ಲ, ಯಾವ ವ್ಯಕ್ತಿಗಳೂ ಇಲ್ಲ, ಭಾಷೆ ದೊಡ್ಡದು. ಇದನ್ನ ಅರ್ಥ ಮಾಡ್ಕೋಬೇಕು. ಕನ್ನಡಿಗರು ಈ ಚಿತ್ರವನ್ನ ನಿರ್ಲಕ್ಷಿಸಬೇಕು. ಕಮಲ್ ಹಾಸನ್ ಅವ್ರನ್ನ ಅವ್ರನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಬೇಕು. ಯಾಕಂದ್ರೆ ಇದನ್ನ ಪ್ರಾಮುಖ್ಯತೆ ಕೊಟ್ಟು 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 ಅವರು ಮತ್ತಷ್ಟು ಪ್ರಚಾರಕ್ಕೆ ಒಳಗಾಗ್ತಾ ಇದ್ದಾರೆ. ಇದನ್ನ ನಿರ್ಲಕ್ಷಿಸಿ ಅವ್ರನ್ನ ಬಿಸಾಕ್ಬೇಕು. ಕಮಲ್ ಹಾಸನ್ ಅವರೇ, ಒಂದು ಕಾಲಘಟ್ಟದಲ್ಲಿ ನಿಮಗೂ ಸಹ ಕನ್ನಡ ಚಿತ್ರರಂಗ ಜೀವನ ಕೊಟ್ಟಿತ್ತು ಅನ್ನೋದನ್ನ ಮರಿಬೇಡಿ. ನಿಮ್ಮನ್ನ ಆಳ್ವಿಕೆ ಮಾಡಿದಂಥ ಅನೇಕ ರಾಜಕೀಯ ವ್ಯಕ್ತಿಗಳು ನಮ್ಮವರು ಅನ್ನೋದನ್ನ ಮರಿಬೇಡಿ. ನಿಮ್ಮ ತಮಿಳು ಅಭಿಮಾನ ನಿಮಗೆ ಎಷ್ಟಿದೆಯೋ ಅದಕ್ಕಿಂತ ಹತ್ತರಷ್ಟು ಕನ್ನಡ ಅಭಿಮಾನ ನಮಗೂ ಇದೆ. ಈ ಹೇಳಿಕೆಯನ್ನು ನಾನು ಬಲವಾಗಿ ಖಂಡಿಸ್ತೀನಿ. ಇದನ್ನು ವಾಪಸ್ ತಗೋಬೇಕು. ಮತ್ತು ಅವರ ಚಿತ್ರಗಳನ್ನು ಕನ್ನಡಿಗರು ಯಾವುದೇ ಕಾರಣಕ್ಕೂ ನೋಡ್ದಲೆ ನಿರ್ಲಕ್ಷಿಸಿ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಏನಿವತ್ತು ಕಮಲ್ ಹಾಸನ್ ಅವರು ಕನ್ನಡನ ತಮಿಳು ಹುಟ್ಟಿದ ಮೇಲೆ ಕನ್ನಡ ಹುಟ್ಟಿತು ಅಂತ ಹೇಳಿಕೆ ಕೊಟ್ಟಿದ್ದಾರೆ, ಅದು ಅಕ್ಷಮ್ಯ ಅಪರಾಧ. ಕಮಲ್ ಹಾಸನ್ ಅವರು ತಿಳ್ಕೋಬೇಕು, ಇತಿಹಾಸ ತಜ್ಞರು ಅಲ್ಲ, ಅವರು ಯಾರೂ ಅಲ್ಲ. ಇತಿಹಾಸನ ತಿರುಚೋ ಕೆಲಸನ ಯಾವತ್ತೂ ಮಾಡಬಾರ್ದು. ಕಮಲ್ ಹಾಸನ್ ಅವರು ಈ ಕೂಡಲೇ ಕನ್ನಡಿಗರು ಬ ಕರ್ನಾಟಕದ ಬಗ್ಗೆ ಮತ್ತು ಕನ್ನಡಿಗರು ತಾವು ಕ್ಷಮೆ ಯಾಚನೆ ಮಾಡಬೇಕು. ನೀವು ನಿನ್ನೆ ಹೇಳಿಕೆ ಕೊಡ್ತಿದ್ದೀರಾ, ನಾನು ಯಾವುದೇ ಕಾರಣಕ್ಕೂ ಕ್ಷಮೆ ಯಾಚನೆ ಮಾಡಲ್ಲ ಅಂತ. ನೀವು ಕ್ಷಮೆ ಯಾಚನೆ ಮಾಡಲಿಲ್ಲ ಅಂದರೆ ನಿಮ್ಮ ಸಿನಿಮಾನ ಇಡೀ ಕರ್ನಾಟಕದಲ್ಲಿ ಎಲ್ಲೂ ರಿಲೀಸ್ ಆಗೋಕ್ಕಂತೂ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಇದು ಒಕ್ಕೂರಲಿನ ಇಡೀ ಕನ್ನಡಿಗರು ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಅದರಿಂದ ಈ ಕೂಡಲೇ ನೀವು ಕ್ಷಮೆ ಯಾಚನೆ ಮಾಡಬೇಕು. ಮತ್ತು ಈ ಕನ್ನಡದ ಪದನ ಬಳಕೆ ಮಾಡಬೇಕಾದ್ರೆ ಇವರು ಕರ್ನಾಟಕದಲ್ಲಿ ಕನ್ನ ಅಂದ ಕರ್ನಾಟಕದಲ್ಲಿ ಇದ್ದಂಥ ನಮ್ಮ ಶಿವರಾಜ್ ಕುಮಾರ್ ಅವರು ಮುಂದೆನೇ ನೀವು ತಮಿಳು ಹುಟ್ಟಿದ ಮೇಲೆ ನೀವು ಕನ್ನಡ ಹುಟ್ಟಿದ್ದು ಅಂತ ನೀವು ಹೇಳಿಕೆ ಕೊಡ್ತೀರಾ? ಅವತ್ತು ಅಲ್ಲೂ ಸುಧಾ ಶಿವರಾಜ್ ಕುಮಾರ್ ಅವರು ಅದನ್ನ ಆಕ್ಷೇಪಣೆ ವ್ಯಕ್ತಪಡಿಸಲಿಲ್ಲ. ಆದ್ರಿಂದ ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಇರುವಂಥ ಏನು ಚಲನಚಿತ್ರ ನಟರು ಅಂತ ನೀವೇನಿದ್ದೀರಾ, ಈ ಕೂಡಲೇ ಇದ್ರ ವಿರುದ್ಧ ನೀವು ಆಕ್ಷೇಪಣೆಯನ್ನು ವ್ಯಕ್ತಪಡಿಸ್ಬೇಕು. ಮತ್ತೆ ನೀವು ಇಲ್ಲಿವರೆಗೂ ಸುಧಾ ಯಾವ ನಟರು ಸುಧಾ ಚಕಾರ ಎತ್ತಿಲ್ಲ, ಒಂದು ಮಾತನ್ನು ಸುಧಾ ಒಬ್ಬ ನಟನೂ ಸುದೀಪ್ ಆಗ್ಬೋದು, ಯಶ್ ಆಗ್ಬೋದು, ಶಿವರಾಜ್ ಕುಮಾರ್ ಅವರು ಆಗ್ಬೋದು, ಯಾರು ಸುಧಾ ರವಿಚಂದ್ರನ್ ಅವರು ಯಾರು ಸುಧಾ ಎತ್ತಿಲ್ಲ. ನಿಮಗೆ ಸ್ವಪ್ರತಿಷ್ಠೆ ಜಾಸ್ತಿ ಆಗ್ಬಿಟ್ಟೈತೆ. ಯಾಕೆ ಅಂತಂದ್ರೆ ನೀವು ಇವತ್ತು ಪಂಚಭಾಷೆಯಲ್ಲಿ ಸಿನಿಮಾ ಮಾಡ್ತೀವಿ ಅಂತ ಹೊಡ್ತೀರಾ, ಅಲ್ಲೂ ರಿಲೀಸ್ ಆಗಲ್ಲ ನಮ್ದು ಅಂತ ನಿಮ್ಗೆ ಈಗಲೇ ಭಯ ಜಾಸ್ತಿ. ಹಿಂದೆ ನೀವು ಬರೀ ಕನ್ನಡ ಸಿನಿಮಾ ಮಾಡ್ಕೊಂಡೇನೆ ನೀವು ಬೆಳೆದಿರೋದು ಅನ್ನೋದನ್ನ ಯಾವತ್ತೂ ಮರಿಬೇಡಿ. ಪಂಚಭಾಷೆ ಇರಲಿಲ್ಲ, ಅದರಿಂದ ಇವಾಗ ಅದು ಸ್ಟಾರ್ಟ್ ಆಗಿರೋದು ಪಂಚಭಾಷೆ. ನೀವು ಇಲ್ಲಿವರೆಗೂ ನೀವು ಕನ್ನಡ ಸಿನಿಮಾ ಮಾಡ್ಕೊಂಡೇನೆ ನೀವು ಈ ಮಟ್ಟಕ್ಕೆ ಬೆಳ್ಕೊಂಡು ನೆಕ್ಸ್ಟ್ ಪಂಚಭಾಷೆಗೆ ನೀವು ಹಾಲಿವುಡ್ ಬಾಲಿವುಡ್ ಅಂತ ಹೋಯ್ತಾ ಇರೋದು. ಆದ್ರಿಂದ ಬಹಳ ನೀವು ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಬಿಟ್ಟು ಈ ಕೂಡಲೇ ನೀವು ಇದ್ರ ಬಗ್ಗೆ ಚಕಾರ ಎತ್ತಬೇಕು. ನೀವು ನಟ, ಅವನು ನಟ, ನೀವು ನಟ, ಒಪ್ಕೋತೀವಿ ನಾವು ಅದನ್ನ, ನಾವು ಅದ್ರ ಬಗ್ಗೆ ನಾವು ಆಕ್ಷೇಪಣೆ ಪಡಲ್ಲ. ಆದ್ರೆ ಭಾಷಾ ವಿಚಾರದಲ್ಲಿ ಬಂದಾಗ ಭಾಷೆ ವಿಚಾರದಲ್ಲಿ ಬಂದಾಗ ನಾವು ಇದನ್ನ ಯಾವುದೇ ಕಾರಣಕ್ಕೂ ಸಹಿಸಲ್ಲ. ನಮ್ಮ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ನಾರಾಯಣಗೌಡರು ಸಹ ಇದ್ರ ಬಗ್ಗೆ ಹೋರಾಟಕ್ಕೆ ರೂಪುರೇಷೆ ರೆಡಿ ಮಾಡ್ತಾರೆ. ಅವರು ಸುಧಾ ನಿನ್ನೆ ಮೊನ್ನೆ ಎಲ್ಲ ಹೇಳಿಕೆ ಕೊಟ್ಟು ಒಂದು ಹೋರಾಟನೂ ಮಾಡಿ ಒಂದು ಮನವಿನೂ ಕೊಡ್ತೀವಿ ಈಗ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ. ಏನು ಕಮಲ್ ಹಾಸನ್ ಅವ್ರದ್ದು ಸಿನಿಮಾ ಐದನೇ ತಾರೀಕು ಅದ್ಯಾವುದೋ ಸಿನಿಮಾ ಅಂತೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದನ್ನ ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡೋಕ್ಕಂತೂ ಕಮಲ್ ಹಾಸನ್ ಅವರೇ ತಿಳ್ಕೊಳ್ಳಿ ಒಂದು ಮಾತು, ಕನ್ನಡಿಗರು ಯಾವತ್ತೂ ಸ್ವಾಭಿಮಾನನ ಬಿಟ್ಕೊಡಲ್ಲ. ಅದರಿಂದ ನೀವು ಈ ಕೂಡಲೇ ಕ್ಷಮೆಯಾಚನೆ ಮಾಡಿ. ನೀವು ಇಲ್ಲಿ ಬೆಳೆದು ಇಲ್ಲಿ ಅನ್ನ ತಿಂದು ನೀವು ಹೋಗಿದ್ದೀರಾ, ಹೇಳ್ತೀರಾ ಅಯ್ಯಂಗಾರು ನಮ್ಮ ಕರ್ನಾಟಕದಲ್ಲಿ ಹುಟ್ಟೋರು ಅಯ್ಯಂಗಾರ್ ಅಲ್ಲಿ ಸಿ ಎಂ ಆಗೋರು, ಇಲ್ಲಿ ಅಯ್ಯಂಗಾರ್ ಆಯ್ತಾರೋ ಇನ್ನೊಬ್ರು ಆಯ್ತಾರೋ, ಕನ್ನಡಿಗರು ಅಷ್ಟೇನೇನೇನೆ. ಇಲ್ಲಿ ಅಯ್ಯಂಗಾರರು ಇಲ್ಲ, ಇನ್ನೊಂದು ಜಾತಿ ಭೇದ ನಮ್ಮ ಹತ್ರ ಇಲ್ಲ. ಕನ್ನಡವೇ ಧರ್ಮ, ಕನ್ನಡವೇ ಜಾತಿ, ಕನ್ನಡವೇ ಕುಲ ನಮ್ಮದು. ಅದರಿಂದ ಈ ಕೂಡಲೇ ನೀವು ಕ್ಷಮೆಯಾಚನೆ ಮಾಡಬೇಕು. ಇಲ್ಲ ಅಂದ್ರೆ ನಿಮ್ದು ಐದನೇ ತಾರೀಕು ಯಾವುದೇ ಕಾರಣಕ್ಕೂ ಸಿನಿಮಾನ ರಿಲೀಸ್ ಮಾಡೋಕ್ಕಂತೂ ನಾವು ಬಿಡಲ್ಲ. ಇದು ಇಡೀ ಕನ್ನಡಿಗರಿಂದ ನಿಮಗೆ ಮಾಡುವಂಥ ಶಾಸ್ತಿ ಇದು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.